Hello, welcome back to Geetha Arts channel. ಇವತ್ತು ನಾನು ಅಕ್ಕಿ ಹಿಟ್ಟಲ್ಲಿ ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಅಕ್ಕಿ ಹಿಟ್ಟಲ್ಲಿ ನಾವೇ ಇಲ್ಲಿ ಕಲಿಸ್ಕೊಂಡು ಶಾವಿಗೆ ಥರ ಮಾಡಿ ಅದನ್ನು ಒಗ್ಗರಣೆ ಹಾಕಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಟ್ರೈ ಮಾಡ್ತಾಯಿದ್ದೀನಿ ತುಂಬಾ. ನೀವೊಂದ್ಸಲ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ಫಸ್ಟು ಒಂದು ಬೌಲ್ಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊಬೇಕು. ಈ ಕಲಿಸ್ಕೊಬೇಕಾದ್ರೂ ಅಷ್ಟೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಈ ಅದಕ್ಕೆ ಕಲಿಸ್ಕೊಬೇಕು ನಾವು, ತುಂಬ ತೆಳ್ಳು ಕಲಿಸ್ಕೊಬಾರ್ದು. ಈ ಅದಕ್ಕೆ ಕಲಿಸ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಶಾವಿಗೆ ಒತ್ತಕ್ಕಾಗುತ್ತೆ. ಸೊ ಹಂಗಾಗಿ ನಾನು ಅಕ್ಕಿ ಹಿಟ್ಟೆಲ್ಲ ಕಲಿಸ್ಕೊಂಡು ಇಟ್ಕೊಂಡೆ. ಇವಾಗ ಶಾವಿಗೆ ಒತ್ತೋದಕ್ಕೆ ಇದನ್ನೆಲ್ಲ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಬೇಕು. ಏನಕ್ಕಂದರೆ ಅದೆಲ್ಲ ಸ್ವಲ್ಪ ಇಟ್ಕೊಂಡಂಗೆ ಆಗೋಗುತ್ತೆ, ಹಂಗಾಗಿ ಅದಕ್ಕೆಲ್ಲ ಎಣ್ಣೆ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಇವಾಗ ನಾವು ಇಡ್ಲಿ ಇಟ್ಕೊಳೋ ಪಾತ್ರೆಗೆ ಸ್ವಲ್ಪ ಅದು ಎಣ್ಣೆ ಎಲ್ಲ ಹಾಕಿಟ್ಕೊಬೇಕು ಅದಕ್ಕೂ. ಏಕೆಂದರೆ ಶಾವಿಗೆ ನಾವು ಬೆಂದಾದಮೇಲೆ ಅದು ಅಂಟ್ಕೊಬಾರ್ದಲ್ವ, ಹಾಗಾಗಿ ಅದಕ್ಕೆಲ್ಲ ಎಣ್ಣೆ ಎಲ್ಲ ಸವರ್ಕೊಂಡೆ. ಇವಾಗ ನೋಡಿ, ನಾನು ಶಾವಿಗೆ ಒತ್ತೋ ಇದಕ್ಕೆ ಶಾವಿಗೆ ಹಾಕ್ಕೊಂಡಿದ್ದೀನಿ. ಸೊ ಇದು ಟೈಟಾಗಿ ತಿರ್ಕೊಬೇಕು, ಯಾಕಂದರೆ ಒಂದೊಂದರಲ್ಲಿ ಒಂದೊಂದು ಥರ ಇರುತ್ತೆ. ನಿಮ್ಮ ಮನೇಲಿ ಯಾವ ಥರ ಇದೆ ಅದನ್ನು ಯೂಸ್ ಮಾಡಿ. ಸೊ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಏನು ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಇಡ್ಲಿ ಪಾತ್ರೆಗೆ, ಅದಕ್ಕೆ ಶಾವಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಮಾಮೂಲಿ ಸ್ಟೀಮ್ ಪಾತ್ರೆಯೂ ಬರುತ್ತೆ, ಅದಕ್ಕೂ ಹಾಕ್ಕೊಂಡು ಯೂಸ್ ಮಾಡ್ಬೋದು. ಸೊ ನನ್ನ ಹತ್ರ ಇಲ್ಲ, ಹಂಗಾಗಿ ನಾನು ಇಡ್ಲಿ ಪಾತ್ರೆಯಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಅದೇ 3 ಟ್ರೈ ನಾನು ಇಟ್ಕೊಂಡು ಇಡ್ಲಿ ಬೇಯಿಸೋ ಥರನೇ ನಾನು ಬೇಯಿಸ್ಕೊತಾ ಇದ್ದೀನಿ ಒಂದು 5-10 ಮಿನಿಟ್ಸು. ನೋಡಿ ಇವಾಗ ಬೆಂದಿದೆ, ನಮ್ಗೆ ಮುಟ್ಟಿದ ತಕ್ಷಣ ಗೊತ್ತಾಗುತ್ತೆ. ನಾವು ಹಾಕೋದಕ್ಕಿಂತ ಮುಂಚೆ ಅದು ಹಸಿ ಹಸಿಯಾಗಿರುತ್ತೆ. ನೋಡಿ ಬೆಂದಾದಮೇಲೆ ಈ ಥರ ಪರ್ಫೆಕ್ಟಾಗಿರುತ್ತೆ. ಇದರಲ್ಲಿ ಸಣ್ಣದು ಸಹ ಬರುತ್ತೆ, ನಾನು ಸ್ವಲ್ಪ ದಪ್ಪದ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ರಾಗಿ ಶಾವಿಗೆನೂ ಮಾಡ್ಬೋದು, ಅದನ್ನು ಒಂದು ರೆಸಿಪಿ ಹಾಕ್ತೀನಿ. ಇವಾಗ ನಾನು ಶಾವಿಗೆ ಉಪ್ಪಿಟ್ಟು ಮಾಡೋದಕ್ಕೆ ಒಂದೆರಡು ಈರುಳ್ಳಿ, ಒಂದು 3 ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಶುಂಠಿ, ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ತುರ್ಕೊಬೇಕು. ಹಾಗಾಗಿ ಸ್ವಲ್ಪ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದು ಕಾಯ್ದ ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಇದಕ್ಕೆ ಎಷ್ಟು ನಾವು ಜಾಸ್ತಿ ಹಾಕ್ಕೊತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಶಾವಿಗೆ ಉಪ್ಪಿಟ್ಟಲ್ಲೂ ಸಹ ತಿನ್ನೋದಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಡಲೆ ಬೀಜ ಜಾಸ್ತಿನೇ ಹಾಕ್ಕೊತೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊತೀನಿ. ಎಣ್ಣೆಗೆ ಫ್ರೈ ಮಾಡಬೇಕಾದ್ರೆ ಶುಂಠಿ ಹಾಕ್ಕೊತೀನಿ, ಯಾಕಂದರೆ ಆ ಫ್ಲೇವರ್ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಆ ಎಣ್ಣೆ ಎಲ್ಲ ಬಿಟ್ಕೊಬೇಕು. ಆ ಥರ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ನಾನು ಇವಾಗಲೇ ಉಪ್ಪು ಹಾಕ್ಕೊಳಲ್ಲ, ಲಾಸ್ಟಲ್ಲಿ ಶಾವಿಗೆ ಎಲ್ಲ ಹಾಕಿದ್ಮೇಲೆ ಹಾಕ್ಕೊತೀನಿ. ಯಾಕಂದರೆ ನಾನು ಅಕ್ಕಿ ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ತುಂಬ ಉಪ್ಪು ಆಗಿಬಿಡುತ್ತೆ, ನೋಡ್ಕೊಂಡು ಉಪ್ಪು ಹಾಕ್ಕೊಬೇಕು. ಸೊ ಇವಾಗ ಅದು ಎಣ್ಣೆಲೆಲ್ಲ ಫ್ರೈ ಆದಮೇಲೆ ನಾನು ಏನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನೋ ಶಾವಿಗೆನ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ನೀವು ಹೆಂಗೆ ಶಾವಿಗೆ ಉಪ್ಪಿಟ್ಟು ಮಾಡ್ತೀರೋ, ಬಟ್ ಅದು ತುಂಬ ತೆಳು ಇರುತ್ತೆ, ಇದು ಸ್ವಲ್ಪ ದಪ್ಪ ಇರುತ್ತೆ. ಇದು ಹೋಮ್ ಮೇಡ್ ಅಲ್ವಾ, ಸೊ ನಾವು ಮನೇಲಿ ಮಾಡ್ಕೊಳೋದ್ರಿಂದ ಹೋಮ್ ಮೇಡು ಯಾವಾಗಲೂ ನೋಡೋದಕ್ಕೆ ಹಿಂಗಿದ್ರೂ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಚೆನ್ನಾಗಿ ಬಂತು. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.